ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಇಂದಿನ ವಿಡಿಯೋ ತುಂಬ ನಿಗೂಢ ಮತ್ತು ಆಳವಾದ ಜ್ಞಾನದಿಂದ ಕೂಡಿದೆ. Garuda purana ದ ಪ್ರಕಾರ ಒಬ್ಬ ವ್ಯಕ್ತಿ ಈ ಜಗತ್ತನ್ನು ತೊರೆದಾಗ ಆತನ ಆತ್ಮವು ಆ ಮೊದಲ ರಾತ್ರಿ ಯಾವ ರಹಸ್ಯಗಳ ಮೂಲಕ ಹಾದು ಹೋಗುತ್ತದೆ, ಯಾವ ರೀತಿಯ ಅನುಭವ ಆಗುತ್ತದೆ ಮತ್ತು ಯಾರು ಅವರ ಬಳಿಗೆ ಬರುತ್ತಾರೆ, ಇದೆಲ್ಲವನ್ನು ತಿಳಿದುಕೊಳ್ಳುವುದು ಪ್ರತಿಯೊಬ್ಬರಿಗೂ ಅವಶ್ಯಕ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾವುದೇ ವ್ಯಕ್ತಿ ಸತ್ತಾಗ ಆತನ ಆತ್ಮವು ಮೊದಲು ಎಲ್ಲಿಗೆ ಹೋಗುತ್ತದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಅದು ನೇರವಾಗಿ ಸ್ವರ್ಗ ಅಥವಾ ನರಕಕ್ಕೆ ಹೋಗುತ್ತದೆಯೇ ಅಥವಾ ಬೇರೆ ಏನಾದರೂ ಆಗುತ್ತದೆಯೇ? Garuda purana ವು ಆ ಮೊದಲ ರಾತ್ರಿ ಏನಾಗುತ್ತದೆ ಎಂದು ಹೇಳುತ್ತದೆ. ಪ್ರಾಣವು ದೇಹವನ್ನು ತೊರೆದಾಗ ಆತ್ಮವು ಸ್ವಲ್ಪ ಸಮಯದವರೆಗೆ ಅದರ ಸುತ್ತಲೂ ಸುತ್ತುತ್ತದೆ. ಅದರ ಮುಂದೆ ಅದರ ಇಡೀ ಜೀವನದ ಚಿತ್ರಣವು ಇರುತ್ತದೆ. ಅದು ಯಾವ ಒಳ್ಳೆಯ ಕಾರ್ಯಗಳನ್ನು ಮಾಡಿದೆ, ಯಾವ ಕೆಟ್ಟ ಕಾರ್ಯಗಳನ್ನು ಮಾಡಿದೆ, ಯಾರನ್ನು ದುಃಖಪಡಿಸಿದೆ, ಯಾವಾಗ ಸುಳ್ಳು ಹೇಳಿದೆ ಮತ್ತು ಯಾವಾಗ ಪ್ರೀತಿಯಿಂದ ಯಾರಿಗಾದರೂ ಸಹಾಯ ಮಾಡಿದೆ ಎಂಬುದು ಅದರ ಕಣ್ಣ ಮುಂದೆ ಬರುತ್ತದೆ. ಆತ್ಮವು ದೇಹದಿಂದ ಬೇರ್ಪಟ್ಟ ತಕ್ಷಣ ಅದಕ್ಕೆ ವಿಚಿತ್ರ ಭಯ ಮತ್ತು ಶೂನ್ಯತೆಯ ಭಾವನೆ ಉಂಟಾಗುತ್ತದೆ. ಏಕೆಂದರೆ ಈಗ ಅದಕ್ಕೆ ದೇಹವಿಲ್ಲ, ಮಾತನಾಡುವ ಶಕ್ತಿ ಇಲ್ಲ, ತಿನ್ನುವ ಆಸೆ ಇಲ್ಲ ಅಥವಾ ಏನನ್ನೂ ಹಿಡಿಯುವ ಸಾಮರ್ಥ್ಯವೂ ಇಲ್ಲ. ಮನೆಯಲ್ಲಿ ಜನರು ಶವದ ಬಳಿ ಕುಳಿತು ಅಳುತ್ತಿರುತ್ತಾರೆ, ಆದರೆ ಆತ್ಮವು ಅಲ್ಲಿ ನಿಂತು ಎಲ್ಲವನ್ನೂ ನೋಡುತ್ತಿರುತ್ತದೆ. ಅದು ನಾನು ಬದುಕಿದ್ದೇನೆ, ನಾನು ಇಲ್ಲಿದ್ದೇನೆ ಎಂದು ಕೂಗಲು ಬಯಸುತ್ತದೆ, ಆದರೆ ಅದನ್ನು ಯಾರೂ ಕೇಳಲು ಸಾಧ್ಯವಿಲ್ಲ. ಈಗ ಆತ್ಮದ ಮುಂದಿನ ಪ್ರಯಾಣ ಪ್ರಾರಂಭವಾಗುತ್ತದೆ. Garuda purana ದ ಪ್ರಕಾರ ಮೊದಲ ರಾತ್ರಿ ಆತ್ಮಕ್ಕೆ ಯಮದೂತರ ದರ್ಶನವಾಗುತ್ತದೆ. ಕೆಲವು ಆತ್ಮಗಳಿಗೆ ಈ ಯಮದೂತರು ತುಂಬಾ ಭಯಾನಕರಾಗಿ ಕಾಣಿಸುತ್ತಾರೆ. ಅವರ ದೇಹವು ಕಪ್ಪಾಗಿರುತ್ತದೆ, ಕಣ್ಣುಗಳು ಉರಿಯುತ್ತವೆ, ಕೈಗಳಲ್ಲಿ ಹಗ್ಗ ಮತ್ತು ಗದೆ ಇರುತ್ತದೆ. ಆದರೆ ಜೀವನದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದವರಿಗೆ ಯಮದೂತರು ಭಯ ಹುಟ್ಟಿಸುವುದಿಲ್ಲ. ಬದಲಾಗಿ ಅವರು ನಿಮ್ಮ ಪ್ರಯಾಣ ಪ್ರಾರಂಭವಾಗಲಿದೆ, ಸಿದ್ಧರಾಗಿ ಎಂದು ಶಾಂತವಾಗಿ ಹೇಳುತ್ತಾರೆ.
ಅದರ ನಂತರ ಆತ್ಮಕ್ಕೆ ಒಂದು ಮಾರ್ಗವನ್ನು ತೋರಿಸಲಾಗುತ್ತದೆ. ಈ ಮಾರ್ಗವು ಸಾಮಾನ್ಯ ಮಾರ್ಗವಲ್ಲ. ಇದು ವಿಚಿತ್ರವಾಗಿ ಕತ್ತಲಾಗಿರುತ್ತದೆ, ಕೆಲವೊಮ್ಮೆ ಉರಿಯುತ್ತಾ, ಕೆಲವೊಮ್ಮೆ ಹಿಮದಂತೆ ತಂಪಾಗಿರುತ್ತದೆ ಮತ್ತು ಕೆಲವೆಡೆ ಮುಳ್ಳುಗಳಿಂದ ತುಂಬಿರುತ್ತದೆ. ಮತ್ತು ಆತ್ಮವು ದೇಹವಿಲ್ಲದೆ ಈ ಮಾರ್ಗದಲ್ಲಿ ನಡೆದು ಹೋಗಬೇಕು. ಅದು ಪಾಪಗಳನ್ನು ಮಾಡಿದ್ದರೆ ಆ ಮುಳ್ಳುಗಳು ಅದರ ಸೂಕ್ಷ್ಮ ದೇಹಕ್ಕೆ ಚುಚ್ಚುತ್ತವೆ ಮತ್ತು ಪ್ರತಿ ಚುಚ್ಚಿದಾಗಲೂ ಅದರ ಕೆಟ್ಟ ಕಾರ್ಯಗಳು ನೆನಪಿಗೆ ಬರುತ್ತವೆ. ಆದರೆ ಪುಣ್ಯ ಮಾಡಿದವರಿಗೆ ದಾರಿಯಲ್ಲಿ ದೇವದೂತರು ಸಿಗುತ್ತಾರೆ. ಅವರು ಹೂವಿನ ಮಳೆ ಸುರಿಸಿ ಮಾರ್ಗವನ್ನು ತೋರಿಸುತ್ತಾರೆ. ಮೊದಲ ರಾತ್ರಿಯ ಅತ್ಯಂತ ನಿಗೂಢ ಕ್ಷಣವೆಂದರೆ ರಾತ್ರಿಯ ಕೊನೆಯ ಪ್ರಹರದಲ್ಲಿ ಎಲ್ಲರೂ ಗಾಢ ನಿದ್ರೆಯಲ್ಲಿದ್ದಾಗ ಆತ್ಮಕ್ಕೆ ತನ್ನ ದೇಹದ ಜೊತೆಗಿನ ಸಂಪರ್ಕವು ಅತ್ಯಂತ ಹೆಚ್ಚಾಗಿರುತ್ತದೆ. ಅದು ತನ್ನ ಕುಟುಂಬವನ್ನು, ತನ್ನ ಮಕ್ಕಳನ್ನು, ತನ್ನ ಮನೆಯನ್ನು ನೋಡುತ್ತದೆ ಮತ್ತು ನನಗೆ ಇನ್ನೂ ಸ್ವಲ್ಪ ಸಮಯ ಸಿಕ್ಕಿದ್ದರೆ ಚೆನ್ನಾಗಿತ್ತು ಎಂದು ಯೋಚಿಸುತ್ತದೆ. ಆದರೆ ಸಮಯ ಈಗ ಅದರ ಕೈಯಲ್ಲಿರುವುದಿಲ್ಲ, ಅದು ಹೋಗಲೇಬೇಕು. Garuda purana ದಲ್ಲಿ ಬರೆದಂತೆ ಮೊದಲ ರಾತ್ರಿ ತನ್ನ ಜೀವನದ ಕಾರ್ಯಗಳನ್ನು ನೋಡಿ ಪಶ್ಚಾತ್ತಾಪ ಪಡುವ ಮನುಷ್ಯ ಮುಂದಿನ ಹನ್ನೊಂದು ದಿನಗಳವರೆಗೆ ಪದೇ ಪದೇ ದೇವರನ್ನು ನೆನಪಿಸಿಕೊಳ್ಳುತ್ತಾರೆ. ಮತ್ತು ಯಾರು ದೇವರನ್ನು ನೆನಪಿಸಿಕೊಳ್ಳುತ್ತಾರೋ ಅವರಿಗೆ ದೇವರು ಸ್ವತಃ ಮಾರ್ಗವನ್ನು ತೋರಿಸುತ್ತಾರೆ. ಅದಕ್ಕಾಗಿಯೇ ಸನಾತನ ಧರ್ಮದಲ್ಲಿ ಮರಣದ ನಂತರದ ರಾತ್ರಿಯನ್ನು ಹಗುರವಾಗಿ ತೆಗೆದುಕೊಳ್ಳಬೇಡಿ ಎಂದು ಹೇಳುತ್ತಾರೆ. ಆ ರಾತ್ರಿ ಆತ್ಮವು ತುಂಬಾ ಸೂಕ್ಷ್ಮವಾಗಿರುತ್ತದೆ ಮತ್ತು ನಾವು ಮಾಡುವ ಶ್ರಾದ್ದ, ಮಂತ್ರ ಪಠಣ ಮತ್ತು ದೀಪದಾನವು ಆ ಆತ್ಮಕ್ಕೆ ಶಕ್ತಿ ನೀಡುತ್ತದೆ. ಆದ್ದರಿಂದ ನಿಮ್ಮ ಯಾವುದೇ ಆತ್ಮೀಯರು ನಿಧನರಾದಾಗ ಮೊದಲ ರಾತ್ರಿ ದೀಪವನ್ನು ಹಚ್ಚಿ ಭಗವಾನ್ ವಿಷ್ಣುವಿನ ಹೆಸರನ್ನು ಹೇಳಿ ಮತ್ತು ಆತ್ಮಕ್ಕಾಗಿ ಶಾಂತಿ ಪಠಣ ಮಾಡಿ. ಸ್ನೇಹಿತರೆ, ಆತ್ಮವು ಅಮರ ಮತ್ತು ಸಾವು ಒಂದು ಅಂತ್ಯವಲ್ಲ, ಬದಲಾಗಿ ಒಂದು ಹೊಸ ಪ್ರಯಾಣದ ಪ್ರಾರಂಭ. ನೀವು ಇಂದಿನ ಈ ನಿಗೂಢ ವಿಷಯವನ್ನು ಕಲಿತಿದ್ದರೆ ಜೈ ಶ್ರೀಹರಿ ಎಂದು ಕಮೆಂಟ್ ಮಾಡಿ. ಇದರಿಂದ ಈ ಜ್ಞಾನ ನಿಮ್ಮನ್ನು ತಲುಪಿದೆಯೇ ಎಂದು ನಾವು ತಿಳಿಯಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.